Toss win by Bal Bharati, choice ground. First ದಾಳಿಯನ್ನ ಬಾಲ್ ಭಾರತಿ ಮೇಲೆ ಬಸವರಾಜ್ ನಾಯ್ಕ್ ಅವರು ಮಾಡ್ತಾ ಇದ್ದಾರೆ, ಜೆರ್ಸಿ ನಂಬರ್ 1. ಎರಡು ತಂಡದಲ್ಲಿ ಉತ್ತಮ ಆಟಗಾರರಿದ್ದಾರೆ. ವಿಜಯದ ಮಾಲೆ ಯಾರಿಗೆ ದೊರಕುತ್ತೆ ಅಂತ ಕಾದ್ ನೋಡ್ತಾ ಇದ್ದಾರೆ ಪ್ರೇಕ್ಷಕರು.
ಈಗ ಸ್ಕೋರ್ ಯಾರು ಬರ್ದಿರಿ? ಸ್ಕೋರರ್ ಯಾರೀಗ? ಪೈಲ ಮ್ಯಾಚ್ ರಿಸಲ್ಟ್ ಯಾರು ಬರ್ದಿಲ್ಲ? ರಿಸಲ್ಟ್ ಯಾಕೆ ಬರ್ದಿಲ್ಲ ಇಲ್ಲಿ? ಅದು ನೋಡ್ರಿ, ಅದು ಈಗಿನ ಮ್ಯಾಚ್ ನೋಡ್ರಿ. ಅದು ನಂಗೆ ಗೊತ್ತೈತೆ ಸರ್, ಇದು ಕಂಪ್ಲೀಟ್ ಬೇಕಲ್ಲ. ಇರ್ಲಿ, ಇದು ಬರೀರಿ. ಈಗ ಈಗಿನ ಸ್ಕೋರ್ ಬರ್ರಿ.
ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ಆಟಗಾರರು ಮಾತಾಡುವಂತಿಲ್ಲ, ಕಮೆಂಟ್ ಮಾಡಲ್ಲ. 2-3ರ ಮಧ್ಯೆ ಈಗ ಪಂದ್ಯ ಮೈದಾನದಲ್ಲಿ ನಡೀತಾ ಇದೆ. 3-2ರ ಮಧ್ಯೆ ಈಗ ಇಂಚಲ್ ಕರಂಜಿ 3, ಸೌದಿ 2. 3-2. ಎರಡು ತಂಡದಲ್ಲಿ ಉತ್ತಮ ಆಟಗಾರರಿರೋದ್ರಿಂದ ಯಾವ ತಂಡಕ್ಕೆ ಕೊನೆ ಗಳಿಗೆಯಲ್ಲಿ ಅಶೋಕ್ ರಾಜ್ಮಣಿ ಅವರು ಮೈದಾನದ ಮೇಲೆ ಬರಬೇಕು, ವೇದಿಕೆ ಮೇಲೆ. ಸಂಜು ಬಾಗನವರ. 4-2ರ ಮಧ್ಯ ಮೈದಾನದಲ್ಲಿ ಪಂದ್ಯ ನಡೀತಾ ಇದೆ. ಅಷ್ಟೇ ಉತ್ತಮವಾದ ಹಿಡಿತವನ್ನು ಮಾಡಿದರೆ ಸಂಗನ ಬಸವೇಶ್ವರ ತಂಡದವರು, ಜೆರ್ಸಿ ನಂಬರ್ 7. 4-3ರ ಮಧ್ಯ ಜೆರ್ಸಿ ನಂಬರ್ 7 ಸಂಗನ ಬಸವೇಶ್ವರ ಸೌದಿ ತಂಡದ ಆಟಗಾರ ಇಚಲಕರಂಜಿ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಇಂಚಲ್ ಕರಂಜಿ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಹನುಮಂತ್. ಜೆರ್ಸಿ ನಂಬರ್ 6 ಸೌದಿ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. 4-3. ಇಚಲಕರಂಜಿ.
ಒಂದು ಅಂಕ. 5-3. ಇಚಲಕರಂಜಿ 5, ಸವದಿ 3. ಇದು 5 ನಿಮಿಷಗಳ ಪಂದ್ಯ. ಒಂದು ಅಂಕನಕ್ಕೆ 5 ನಿಮಿಷ. ಜೆರ್ಸಿ ನಂಬರ್ 1 ಸವದಿ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ.
ಅಂಪೈರ್, ನಿನ್ ಲಾಸ್ಟ್ ಮ್ಯಾಚ್ ಯಾರು ಸ್ಕೋರಿಂಗ್ ಮಾಡಿದಿರಿ? ವಾಲ್ಮೀಕಿ ಮತ್ತು ಸೌದಿ ಬಿ. ಅಂಪೈರ್, ನಿನ್ನೆ ಯಾರು ಸ್ಕೋರಿಂಗ್ ಮಾಡಿದಿರಿ? ಚೌಲ ಸರ್, ನಿನ್ನೆ ಲಾಸ್ಟ್ ಮ್ಯಾಚ್ ಯಾರು ಸ್ಕೋರಿಂಗ್ ಮಾಡಿದರು?
ಮಾಡು ಇಲ್ಲವೇ ಮಡಿ. Third raid.
Hello, third raid, third raid, Savadi third raid.
ಸಿಕ್ಕು ಬಾ ಎಳೆಲ್ಲ ಅಂಪೈರ್ ಅದೀನಿ. ನೀ ಜಗಬೇಕ, ಅವ್ರ ಜಗ ಇಲ್ಲ, ಲೈನ್ ಅಂಪೈರ್ ಜಗಬೇಕ.
Raider safe.
ಏ, ಕೆಳ್ಕೊಂಡ್ರಿ. ನೀ ಜಗ್ಗುದ ಲೈನ್ ಅಂಪೈರ್ ಜಗ್ಗಿ ಹೋಗಿದ್ ಯಾರು ಹಾಕಿರ್ಲಿ ಅವ್ರು. 5-4ರ ಮಧ್ಯೆ ಈಗ ಅಂಕಣದಲ್ಲಿ ಪಂದ್ಯ ನಡೀತಾ ಇದೆ.
Hello. Match start.
Jersey number 6 ಮತ್ತೆ ಬೋನಸ್ ಆನ್ ಆಗಿದೆ. ನಮ್ಮ ನಂದಪ್ಪ ಅಂಬಿ ಅವರು ಬಂದಿದ್ದಾರೆ. ಬೋನಸ್ ಆನ್ ಆಗಿದೆ, ನೋಡಬೇಕು. ಜೆರ್ಸಿ ನಂಬರ್ 6 ಅವರು ಬೋನಸ್ ಅನ್ನ ತೆಗೆದುಕೊಂಡು ಬರ್ತಾರಾ ಅಥವಾ ಅಂಕವನ್ನ ಗಳಿಸಿಕೊಂಡು ಬರ್ತಾರಾ ಅಂತೇಳಿ. ಒಂದು ಅಂಕ. Official time.
ಹಲೋ, ಹಾ ಸ್ಟಾರ್ಟ್. ಸ್ಕೋರ್ ಹೇಳ್ರಿ ಸರ್ ಅವ್ರಿಗೆ.
6-4 ಸ್ಕೋರ್.
6-4ರ ಮಧ್ಯ ಈಗ ಪಂದ್ಯ. ಇಚಲ್ಕರಂಜಿ 6, ಸೌದಿ 4.
6-4 ಸೌದಿ ತಂಡದ ಪರವಾಗಿ ಇಚಲಕರಂಜಿ.
ಸಾ ಮತ್ತೇನಾತ್ ನೋಡ್ರಿ. ಈ ಪಂದ್ಯ ಮುಗಿದ ನಂತರ ಶಿವರಾಜ್ ಶಿರೋಲಿ, ರವಿ ಅಕಾಡೆಮಿ ಮೈಸೂರು ತಯಾರಿ ಒಳಗಿರ್ಬೇಕು ನೋಡ್ರಿ.
ತಮಗಿದು ಸೆಕೆಂಡ್ ಕಾಲ್.
ಶಿವರಾಜ್ ಶಿರೋಲಿ. ಈ ಪಂದ್ಯ ಮುಗಿದ್ರೊಳಗಾಗಿ ಸಂಗೀತಗಾರರು ಈ ಕಡೆ ಸ್ಟೇಜ್ ಕಡೆ ಬರ್ಬೇಕ್ರಿ. ತಮ್ಮ ಒಂದು ಸಂಗೀತದ ಅಪೇಕ್ಷೆ ಇದೆ, ಪ್ರೇಕ್ಷಕರು ಕಾಯ್ತಾ ಇದ್ದಾರೆ.
ನಿನ್ನೆಯ ದಿನ ನಮ್ಮ ನಿರ್ಣಾಯಕರದ ಒಂದು ಬ್ಯಾಗ ಇಲ್ಲದಂತಾಗಿದೆ. ಯಾರಿಗಾದರೂ ಸಿಕ್ಕಿದ್ರೆ ಆ ಬ್ಯಾಗನ್ನು ತಂದಿಲ್ಲಿ ವೇದಿಕೆ ಹತ್ರ ತಂದು ಕೊಡಬೇಕು. ಯಾಕಂದ್ರೆ ಅದ್ರಲ್ಲಿ ಅಂಥ ಪರಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳೇನಿಲ್ಲ. ನಮ್ಮ ರೆಫರಿ ಡ್ರೆಸ್ ಅದ ಅದ್ರಾಗ, ಆ ಡ್ರೆಸ್ಗೋಸ್ಕರ ಆ ಬ್ಯಾಗ್ ಬೇಕಾಗಿದೆ. ದಯಮಾಡಿ ಯಾರಾದರೂ ತಗೊಂಡಿದ್ರೆ ತಂದು ಕೊಡ್ತಕ್ಕಂಥ ವ್ಯವಸ್ಥೆ ನೀವು ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಹಾ, ಇನ್ನೊಂದು ಆ ಸ್ಪೆಕ್ಟ್ ಕೂಡ ಒಂದಿದೆ, ಚಸ್ಮೆ ಇದೆ, ಅದು ನಿಮ್ಗೆ ಹಾಕ್ಲಿಕ್ಕೂ ಬರೋದಿಲ್ಲ, ಯಾಕೆಂದ್ರೆ ಅದು ನಂಬರ್ ಇದೆ. ಸೊ ಅದಕ್ಕಾಗಿ ಯಾರಿಗಾದರೂ ಸಿಕ್ಕಿದ್ರೆ, ಯಾರಾದರೂ ತಗೊಂಡಿದ್ರೆ
7-4.
ಆ ಬ್ಯಾಗನ್ನು ತಂದಿಲ್ಲಿ ವೇದಿಕೆ ಹತ್ರ ತಂದು ಮುಟ್ಟಿಸ್ಬೇಕಂತ ಕೇಳ್ಕೊತಾ ಇದ್ವಿ. ನಮ್ಮ ಸಿರುಗುಪ್ಪಿ ಸರ್ ಹತ್ರ ತಂದು ಕೊಟ್ರಿ. ಮರೆತು ಸರ್ ಒಂದ್ ನಿಮಿಷ, ಮರೆತು ಯಾರಾದ್ರೂ ತಗೊಂಡಿದ್ರೆ, ಎಲ್ಲಿಯಾದ್ರೂ ಇಟ್ಟಿದ್ರೆ ದಯಮಾಡಿ ಆ ಬ್ಯಾಗನ್ನು ತಂದು ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
7.
ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ SB Dolli sir ಅವ್ರದ ಬ್ಯಾಗ್ ಇದೆ ಅದು.
9-4ರ ಮಧ್ಯೆ ಈಗ ಮೈದಾನದಲ್ಲಿ ಪಂದ್ಯ ನಡೀತಾ ಇದೆ. ಬಾಲ್ ಭಾರತಿ ಇಚಲಕರಂಜಿ 9, ಸೌದಿ 4. 5 ಅಂಕಗಳ ಮುನ್ನಡೆಯನ್ನ ಕಾಯ್ದುಕೊಂಡು ಆಡ್ತಾ ಇದೆ ಇಚಲಕರಂಜಿ ತಂಡ.
ಇಮ್ಮಡಿ ಪುಲಕೇಶಿ ವಿರುದ್ಧ
4 ಅಂಕಗಳು.
ಸರಿ ನಮ್ಮ ಸಂಗೀತಗಾರರು ಕೂಡ ಈ ಪಂದ್ಯ ಮುಗಿದ ತಕ್ಷಣ ವೇದಿಕೆ ಹತ್ರ ಬರಬೇಕು ನೆರಳಲ್ಲಿ. ಕೊನೆಯ 3 ನಿಮಿಷದ ಆಟ ಬಾಕಿ. Last 3 minutes to go, both side captain.
Last and final call for Shivaraj Shiroli versus Ravi Academy Mysuru. Shivaraj Shiroli, Ravi Academy Mysuru. Last and final call.
Last 3 minute खेल बाकी है.
ಮೈಸೂರು ರವಿ ಅಕಾಡೆಮಿ ಮೈಸೂರು ತಂದವರು ಬೇಗನೆ ಮೈದಾನದಲ್ಲಿ ಬರಬೇಕು. ಶಿವರಾಜ್ ಶಿರೋಲಿ ಚಲ ಮೈದಾನ.
Shivaraj Shiroli, Ravi Academy Mysuru. Last call for you.
ಇನ್ನು ಕೆಲವೇ ಸಮಯದಲ್ಲಿ ಆಟಗಾರರಿಗೆ ಕೂಡ ನೆರಳಿನ ವ್ಯವಸ್ಥೆ. ಎಂಥ ಒಂದು ಕಮಿಟಿಯವರ ಹೃದಯ ಶ್ರೀವಂತಿಕೆಯನ್ನ ಮೆಚ್ಚಬೇಕು ನಾವು.
ಹೌದ್ರಿ ಸರ್.
ನಿಜವಾಗ್ಲೂ
ಯಾಕಂದ್ರ ಎಲ್ಲಿ ಈ ತರ ಮಾಡಂಗಿಲ್ಲ ಈಗ.
ಸರ್, ಬಹಳಷ್ಟು ಅನುಕೂಲತೆಯನ್ನು ಮಾಡಿಕೊಡ್ತಾ ಇದ್ದಾರೆ ಕಮಿಟಿಯವರು. ಈ ಸವದಿ ಸುಕ್ಷೇತ್ರ ಸವದಿ ಗ್ರಾಮದ ಸಂಗಣ್ಣ ಬಸವೇಶ್ವರ ಜಾತ್ರಾ ಕಮಿಟಿಯವರಿಗೆ, ಕಬಡ್ಡಿ ಕಮಿಟಿಯವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಆಟಗಾರರ ಪರವಾಗಿ, ನಿರ್ಣಾಯಕರ ಪರವಾಗಿ, ಪ್ರೇಕ್ಷಕರು ಈಗಾಗಲೇ ನೆರಳಲ್ಲಿ ಕೂತಿದ್ದಾರೆ, ಅವರ ಪರವಾಗಿ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಹೌದು ಸರ್, ಧನ್ಯವಾದಗಳು, ಧನ್ಯವಾದಗಳು. ಯಾಕಂದ್ರೆ ಇಂಥ ದಿನಮಾನಗಳಲ್ಲಿ ಕೇವಲ ಗ್ಯಾಲರಿಯನ್ನು ಹಾಕಿ ಮಾತ್ರ ಬಿಡ್ತಾರೆ. ಯಾಕಂದ್ರೆ ಹಗಲ ಸಮಯದಲ್ಲೂ ಸಹ ಒಂದು ಪಂದ್ಯ.
ಕೊನೆಯ 1 ನಿಮಿಷದ ಆಟ ಬಾಕಿ. Last 1 minute to go, both side captain.
Last 1 minute Khel ಬಾಕಿ ಹೈ. ಈಗ ಆಟಗಾರರಿಗೂ ಸಹ ನೆರಳನ್ನ ಮಾಡ್ಬೇಕಂತೇಳಿ ತಯಾರಿ ನಡೆಸಿದ್ದಾರೆ ಸರ್. ಯಾಕಂದ್ರೆ ಪಂದ್ಯ ನಿರಂತರವಾಗಿ ನಡೀಲಿ ಅಂತ ಹೇಳಿ ಒಂದು ಕಮಿಟಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾವು ಧನ್ಯವಾದಗಳು. ನಮ್ಮ ಮಲ್ಲು ಅವರ ನಿನ್ನೆ ಪ್ರಸಾದ ಬಾಳ ಆಗೈತೆ ಅನ್ನೋ ನಿಮಗ ಸ್ವಲ್ಪ ಯಾಕೋ ತಡ ಮಾಡಿ ಬಂದ್ರಿ ಈಗ. ಮತ್ತೆ ಒಂದು ಅಂಕ 21-7. ಬಹಳ ಅಂತರದಿಂದ ಹೀನಾಯವಾಗಿ ಸೋಲ್ತಾ ಇದೆ ಸವದಿ ಸಂಗನ ಬಸವೇಶ್ವರ ತಂಡ.
ಸಂಗನ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಅಮೆಚೂರ್ ಕಬಡ್ಡಿ.